ಬಹಳ ಅದ್ಭುತ, ಸುಂದರದಲ್ಲ. ರಾಧಾ ಹಾಲು ಕುಡಿದ್ರೆ ಕೃಷ್ಣನ ಗಂಟ್ಲು ಸುಡ್ತದ. ಅವ ಅಲ್ಲಿ ಇವ ಇಲ್ಲಿ, ಹಿಂಗ ಗತಿ ಇವೆಲ್ಲ ಭಕ್ತಿ ಅದು. ವಿದುರನ ಮನೆ ಕೃಷ್ಣ ಹೋದಾಗ ಅವನ ಹೆಂಡತಿ ಜಳಕ ಮಾಡ್ತಿಳಂತ ಬಸಲಾಕೋತು. ದೇವ್ರ ಕತಿ ಭಾಳ ಸುಂದರ ಅದ್ರಿ. ಭಕ್ತಿ ಅಂದ್ರೆ ಹ್ಯಾಂಗಿರ್ಬೇಕು? ಆಕಿ ಬಸಲಾಗ ಸ್ನಾನ ಮಾಡ್ತಿದ್ಳು, ಬಾಗಿಲು ಮುಂದಕ್ಕೆ ಮಾಡಿ. ಕೃಷ್ಣ ಹೋಗಿ ಬಾಗಿಲ ಬಡ್ದ. ಯಾರಿದ್ರಿ ಅಂತ ಕೇಳಿದ್ಲಿಕ್ಕಿ ನಾನು ಕೃಷ್ಣ ಅದೀನಿ ಅಂದ. ಕೃಷ್ಣ ಅನ್ನೋ ಶಬ್ದ ಕೇಳಿದ ಕ್ಷಣ ನಾ ಬಸಲ ಕೂತೀನಿ, ಮೈ ಮ್ಯಾಗ ಬಟ್ಟಿ ಇಲ್ಲ ಅನ್ನೋದಕ್ಕೆ ಎಚ್ಚರಿ ಇರಲಿಲ್ಲ. ಹಂಗೆ ಎದ್ದು ಬಂದಳು ಕೃಷ್ಣನ ಭೆಟ್ಟಿಗೆ. ಬಾಗಿಲ ತೆರೆದಳು, ದೇವ್ರು ನೋಡ್ದ, ದಿಗಂಬರದಾಳ. ತನ್ನ ಹೆಗಲ ಮ್ಯಾಗಿಂತ ಶಲ್ಯ ಇತ್ತು, ಆಕಿನ ಎದಿ ಮ್ಯಾಗ ಒಗದ. ಕೃಷ್ಣನ ಕೈ ಹಿಡಿದು ಮನ್ಯಾಗ ಕರ್ಕೊಂಡೈದ್ನಿ. ಯಪ್ಪ, ನಿನಗಾಗಿ ಎಷ್ಟೋ ಋಷಿ ಮುನಿಗಳೆಲ್ಲ, ಸಾಧು ಸತ್ಪುರುಷರೆಲ್ಲ, ಸಂತ ಮಹಾಗಣಗಳೆಲ್ಲ ತಪಸ್ಸು ಧ್ಯಾನ ಭಜನೆ ಕೀರ್ತನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಭೇಟಿಯಾಗಿಲ್ಲ. ನನ್ನಂಥ ಸಾಮಾನ್ಯಳ ಮನೆಗೆ ಬಂದೀಯಾ ಭಗವಂತ ಅಂತ ಮನ್ಯಾಗ ಕರ್ಕೊಂಡು ಒಯ್ದು ಮಣಿ ಮೇಲೆ ಕೂಡಿಸ್ಬೇಕಂತ ಗ್ವಾಡಿಗೆ ಹಿಂಗೆ ಮಣಿ ಹಚ್ತೀರಿ ಅಲ್ಲಿ. ಮಣಿ ಚಿತ್ತ ಹಾಕಿದ್ರಿ, ಕಾಲ ಮ್ಯಾಲ ಮಾಡಿ ಸೀದಾ ಹಾಕಬೇಕನ್ನೋದು ಪ್ರಜ್ಞೆ ಇಲ್ಲ. ಹಂಗ ಅದ್ರ ಮೇಲೆ ಕೂತು ಭಗವಂತ ನೆಲದ ಮ್ಯಾಗ ಬಾಳೆಹಣ್ಣಿದ್ದು ತೆಳಗ್ ತಗೊಂಡ್ಳು, ಸುಲಿತಿದ್ಲು, ಸಪ್ಪಿ ಕೃಷ್ಣನ ಬಯಾಗ ಹಾಕ್ತಿದ್ಲು, ಹೊಣತಾ ತಿಂತಿದ್ಲು. ಆಕಿನ ಮನಸ್ಸಿನಾಗ ಏನದ, ಹಣ್ಣೇ ಭಗವಂತ ಕೊಟ್ಟು ಅವ ತಿಂದು ಸು ಬಾಳಿ ಸಪ್ಪಿ ನಾ ತಿನ್ನಬೇಕು ಅಂತ ಭಾವದಲ್ಲಿ ಅದ. ಆದ್ರೆ ಅವನ್ ತಿನ್ಸಾಗಕ್ಕಿ ಮರ್ತಾಳ ಆಕಿ ಎಲ್ಲ. ಸಿಪ್ಪಿನೇ ಭಗವಂತ ತಿಂದ, ಹಣ್ಣ ವಿದುರನಿ ಹೆಂಡತಿ ತಿಂದಳು. ತಾಯಿ ತಂದಿಗಳೇ, ಭಗವಂತನಲ್ಲಿ ಅನುರಾಗಿರ್ಬೇಕಾಗ್ತದೆ. ಅಹಿಲ್ಯ ಸಹಸ್ರ ವರ್ಷ ಕಲ್ಲಾಗಿ ಬಿದ್ದಳು. ರಾಮನ ಪವಿತ್ರವಾಗಿರತಕ್ಕಂಥ ಪದಸ್ಪರ್ಶದಿಂದಕಿ ಮೊದಲಿನಂತೆ ಹೆಣ್ಣು ಆಗಿ ಪತಿ ಜೊತೆಯಲ್ಲಿ ಪ್ರಪಂಚ ಮಾಡಿದ್ಲು, ಪ್ರಪಂಚ ಮಾಡಿದ್ಲು. ಇಲ್ಲಿ ಹೇಳು ತಾತ್ಪರ್ಯ ಅಂತಂದ್ರೆ, ಮಹಾತ್ಮರ ಸ್ಪರ್ಶದಿಂದ ಏನಾಗ್ತದೆ? ಅಮೋಘ ಸಿದ್ಧನ ಹಸ್ತಸ್ಪರ್ಶದಿಂದ ಅನಂತ ವರ್ಷಗಳ ಕಾಲ ಪೂರ್ವ ಜನ್ಮದ ಕರ್ಮದಿಂದ ಕಣ್ಣಿಲ್ಲದ ಬಿದ್ದಿರತಕ್ಕಂಥ ನಾಗಶೇಷನ ಮುಖದ ಮೇಲೆ ಕೈ ಎಳೆದ್ರೆ ಎರಡೂ ಕಣ್ಣುಗಳನ್ನು ಬಂದು ಯೋಗಿ ಪುರುಷನ್ ನೋಡ್ತಾ ಇದ್ದಾನೆ. ಅವನಿಗೆ ಇನ್ನಿಷ್ಟು ಸಂತೋಷ ಆಯಿತು. ಇವನಲ್ಲಿ ಅಪಾರವಾದಂಥ ಶಕ್ತಿ ಇದೆ, ಸಿದ್ಧಿ ಸಾಮರ್ಥ್ಯ ಅದ. ಕಣ್ಣು ಕೊಟ್ಟಾನಂತಂದ್ರೆ ನಾ ಇನ್ನ ಏನು ಬೇಡಿದ್ರೆ ಸಹಿತ ಕೊಡ್ತಾನ ಅನ್ನುವಂಥ ವಿಶ್ವಾಸ ಹಾವಿನಲ್ಲಿ ಆಗಿ ಅಮೋಘ ಸಿದ್ಧಗೊಂದು ಮಾತು ಕೇಳ್ತದ ಹಾವ, ಯಪ್ಪ ಧನ್ಯ ಧನ್ಯ ಭಗವಂತ, ನನ್ನ ಕಣ್ಣು ಕೊಟ್ಟು ಜಗತ್ತು ದರ್ಶನ ಮಾಡಿಕೊಟ್ಟಿಯಲ್ಲ, ಪರವಾಗಿಲ್ಲ, ನಾನು ಆಶೆಕ್ಕಾಗಿ ಇನ್ನೊಂದು ವರ ಬೇಡ್ತೀನಿ, ನನಗೆ ದಯಪಾಲಿಸು, ಅನುಗ್ರಹಿಸು, ಕೊಡು ನನಗೆ ಅಂತ ಕೇಳ್ಕೊಂಡಾಗ ಅಮೋಘ ಸಿದ್ಧಂತಾನ, ಅಲ್ಲಪ್ಪ ನಾಗಪ್ಪ, ಕಣ್ಣಿಲ್ಲ ಅಂತ ಬೇಡದಿ ಕೊಟ್ಟೆ, ಆಶೆಕ್ಕಾಗಿ ಇನ್ನೂ ಒಂದು ವರ ಬೇಡ್ತೀಯಲ್ಲೋ, ನಿನ್ನ ನಾಲಿಗೆ ಎರಡದಾವೇನಂದ. ಹಾವಿನ ನಾಲಿಗೆ ಅಲ್ಲಿ ತನಕ ಒಂದೇ ಇತ್ರಿ. ಅಮೋಘಸಿದ್ಧ ಯಾವಾಗ ನಿನ್ನ ನಾಲಿಗೆ ಎರಡದಾವೇನೋ ಅಂತಂದು ಕೂಡ್ಲೇನೆ ನಾಲಿಗೆ ಶೀಳಿ ಎರಡಾಯಿತು. ಆಗ್ಯದ ಇಲ್ಲ ಅಂತ ಹಾವು ಹೊರಗೆ ತೆಗೆದು ನೋಡೋ ತನಕ ನಾಲಿಗೆ ಶೀಳಿತಂತ ಬಂಧುಗಳೇ, ಶೀಳಿತಂತ. ಹಾವು ಹೇಳ್ತದ, ಅಪ್ಪ ಭಗವಂತ, ನಾನು ಜಂತು, ನೀನು ಹರಗುರು ಮೂರ್ತಿ, ನನಗೆ ಆಶೀರ್ವಾದ ಮಾಡು ಅಂತ ಕೇಳಿಕೊಂಡಾಗ ಅಮೋಘಸಿದ್ಧ ಹೇಳ್ತಾನೆ, ಅಪ್ಪ, ಕಲಿಯೋಗದೊಳಗೆ ನಾ ಹೇಳುತ್ತಿರುವುದು ಐದಾರು ಏಳು ಸಾವಿರ ವರ್ಷಗಳ ಹಿಂದಿನ ಮಾತು, ತಲೆಯೊಳಗಿರಲಿ ತಮಗೆಲ್ಲ. ಮೊದಲು ಪಂಚಮಿ ಹಬ್ಬ ಇಲ್ಲ, ಅಮಾವಾಸ್ಯೆ ಹುಣ್ಣಿಗಳಿಲ್ಲ. ಆಗಲೇ ಗುರುಸೇವೆ ಹೊರಟ ಕಾಲದಲ್ಲಿ ಅಮೋಘ ಸಿದ್ದೇಶ್ವರ ವರ್ತಮಾನದಲ್ಲಿ ನಿಂತ್ಕೊಂಡು ಭವಿಷ್ಯವಾಣಿಯನ್ನು ಹೇಳ್ತಾನೆ. ವರ್ತಮಾನ ಅಂದ್ರೆ ಈಗ ನಡೆದದ್ದು, ಭವಿಷ್ಯ ಅಂದ್ರೆ ನಾಳೆ ಪುರಾಣ ನಡೆಯುವುದು, ಭೂತ ಅಂದ್ರೆ ನಿನ್ನಾಗೋದು. ನಿಮ್ಗೆ ತಿಳಿಯಂಗೆ ಹೇಳಬೇಕಾದ್ರೆ ಭವಿಷ್ಯವಾಣಿ ಏನು ಹೇಳ್ತಾನೆ ನೋಡಪ್ಪ, ಇಂದೊಂದು ಮುಂದೊಂದು ದಿನದಲ್ಲಿ ಈ ಧರ್ಮ ರಕ್ಷಣೆಗಾಗಿ, ಲೋಕೋದ್ಧಾರಕ್ಕಾಗಿ, ಕರಿತೇಲಿ ಮಾನವನ ಕಲ್ಯಾಣಕ್ಕಾಗಿ ನಾನು ಪರಶಿವನ ಆಜ್ಞೆಯನ್ನು ತೆಗೆದುಕೊಂಡು ಭೂಲೋಕಕ್ಕೆ ಹೋಗ್ತಾ ಇದ್ದೀನಿ. ಹೋದ ಬಳಿಕ ನಿನ್ನ ಹಬ್ಬವನ್ನು ಆಚರಣೆ ಮಾಡ್ತೀನಿ. ಏನು ಹಬ್ಬ ಅದು? ಅಮಾವಾಸ್ಯೆ. ಇದೇನು ಅಮಾವಾಸ್ಯದಲ್ಲ, ಅಮಾವಾಸ್ಯೆ ಆದ ಐದು ದಿನಕ್ಕೆ ನಾಗಪಂಚಮಿ ಅಂತೇಳಿ ತಿಳ್ಕೊಂಡು ಹಬ್ಬ ನಿರ್ಮಾಣ ಮಾಡ್ತೀನಿ. ಆ ಬಳಿಕ ತವರಿನ ಮನೆ ಹೆಣ್ಣ ಮಕ್ಕಳು, ಅತ್ತೆ ಮನೆ ಸೊಸೆಯಂದರು ನಿನ್ನ ಹುತ್ತ ನಿನ್ನ ಸ್ಥಾನ ಎಲ್ಲಿದ ಅಲ್ಲಿ ಹಾಲು ಎರೆದು ಹಂಗನೂಲು ಹಾಕಿ ಉಪವಾಸ ಮಾಡಿ ನಿನ್ನ ಹೆಸರ ಮೇಲೆ ಹಬ್ಬ ಆಚರಣೆ ಮಾಡ್ತೀನಿ ಅಂಥೇಳಿ ಅವನಿಗೆ ಆಶೀರ್ವಾದ ಮಾಡಿದ್ದ ನಿಮಿತ್ತವೇ ಇಂದು ನಾವು ಆಚರಿಸುತ್ತಿರುವ ನಾಗಪಂಚಮಿ ಹಬ್ಬ. ಇನ್ನಿದಕ್ಕೆ ಅರ್ಥಪೂರ್ಣವಾಗಿ ನಾವು ಮಾತಾಡಬೇಕಾಗಿತ್ತು ಅಂತಂದ್ರೆ, ನಿಮ್ಮ ನಿಮ್ಮ ಭಾಷೆದಾಗ ನೀವು ಅಂತೀರಿ ನೋಡ್ರಿ, ಯಾವಾಗರಿ ಹಾ ವಿಷ ಎರೆದವರಿಗೆ ಅತ್ತಿರಿ, ನಿಮ್ಮ ಗ್ರಾಮೀಣ ಭಾಷೆದಾಗ ಹೇಳಕತ್ತೀನಿ ನಾ, ವಿಷ ಎರೆದವ್ರಿಗೆ ಹಾಲೆರಿಬೇಕು. ಈ ಪಂಚಮಿ ಹಬ್ಬದ ಏನು ಏನು ಸಂಕೇತ ಅಂತ ಕೇಳಿದ್ರೆ, ಇಲ್ಲಿ ಏನು ಸಂಕೇತಕ್ಕಂದ್ರೆ ಸಮಾಜದಲ್ಲಿ, ಪರಿವಾರದಲ್ಲಿ, ರಾಜ್ಯದಲ್ಲಿ ಎಲ್ಲರೂ ನಮ್ಮನ್ನು ಒಪ್ಕೊಳ್ಳೋರು ಇರಂಗಿಲ್ಲ. ನಮ್ಮ ಮ್ಯಾಲೆ ಎಷ್ಟೋ ಹೊಟ್ಟೆ ಕಿಚ್ಚ ಮಾಡ್ತಾರೆ, ನಮ್ಮ ಬಗ್ಗೆ ನಿಂದ ಮಾತಾಡ್ತಿರ್ತಾರೆ, ನಮ್ಗೆ ಎಷ್ಟೋ ಕಷ್ಟನ್ನ ಬರುವಂಗ ಪೀಡಿಸ್ತಾ ಇರ್ತಿರ್ತಾರಲ್ಲ, ಹಂಗವ್ರು ಯಾವ ಸ್ವರೂಪ ಅಂದ್ರೆ ವಿಷದ ಹಾವಿನಂತೆ ಅಂತ.
ಏನ್ರಿದು? ವಿಷದ ಹಾವಿನಂತೆ. ಹಾಗಾಗಿ ಆ ಹಾಲವನ್ನ ಎರೆದು ಅವರೆಲ್ಲ ವಿಷವನ್ನು ತೊಳಿಬೇಕು. ಆ ಬಳಿಕ ನಾಗಶೇಷನಿಗೆ ಏನ್ ಬಿಡ್ಕೋತಾರ ತಾಯಿಂದರು ಅಂತಂದ್ರೆ, ಅಪ್ಪ ಜೀವನದಲ್ಲಿ ನಿನ್ನ ಒಂದು ಈ ವಿಷ ಈ ಜೀವಿಗಳಿಗೆ ಎಂದೂ ಬಾಧೆ ಆಗಬಾರದು ಅಂತೇಳಿ ತಿಳ್ಕೊಂಡು ಆಚರಿಸುವುದೇ ಪಂಚಮಿಯ ಹಬ್ಬದ ತಾತ್ಪರ್ಯ ತಾಯಿ ತಂದೆಗಳೇ. ಅರ್ಥ ಆಯ್ತಲ್ಲ? ತಗೊಳ್ರಿ. ಮಕ್ಕಳಿಗೆ ನೋದ ಕೂಡಲೇ ನನ್ಗೆ ಭಾಳ ಕತೆ ನೆನಪಾತವ್ರಿ. ಏನ್ ಮಾಡಿ ಜೈ ಮಂಗಲಂ ಜೈ ನಮಃ ಕುಂತಾದೇವಿ ಮಾತಾ ಕಿ, ಅಮೋಘ ಸಿದ್ಧೇಶ್ವರ ಮಹಾರಾಜ, ಬೋಲಾ ಪುಂಡಲೀಕ ಜೈ ಅನ್ಬಿಡ್ದು. ಅವರಿಗೆ ನಾಗಶೇಷನಿಗೆ ನಾಗಪಂಚಮಿ ಹಬ್ಬ ಆಚರಣೆ ಮಾಡ್ತೀನಿ ಅಂತ ಆಶೀರ್ವಾದ ಕೊಟ್ಟ. ಹಾವು ಬಾವಿ ಒಳಗಿಳಿಲಿಕ್ಕೆ ಅವಕಾಶ ಮಾಡಿಕೊಡ್ತು. ಅದು ಬಾವಿ ಎಷ್ಟು ಗುಂಬಿತ್ತು ಅಂದ್ರೆ ಮುನ್ನೂರದ ಅರವತ್ತೈದು ಪಾವುಟಿಗಿದ್ದು ಅಂತ. ಎಷ್ಟ್ರಿ? ತೀನ್ಶೆ ಪಾಸಷ್ಟು. ಶ್ರೀಶೈಲದ ಪಾತಾಳ ಗಂಗೆ ಅದು ನೋಡ್ರಿ ಅಷ್ಟು. ಅಲ್ಲಿ ಹೋದವ್ರಿಗೆ ಗೊತ್ತ ಅನುಭವ ಬರ್ತದೆ. ಶ್ರೀಶೈಲದ್ದು ಒಳಗಿಳಿದು ಹೊರಗೆ ಬರ್ಬೇಕಾದ್ರೆ ಗೊತ್ತಾಗ್ತಿರ್ತದೆ. ಹ್ಮ್ ಹಾಗೇನೆ ಆ ಬಾವಿಯನ್ನು ಇಳಿದು ನೀರು ಹೊರತೆ ಮಾಡಿ ನೀರ ತುಂಬ್ತಿದ್ದ ತುಂಬ್ತಿದ್ದ. ಪಾರ್ವತಿ ಅವನನ್ನು ನೋಡೇ ಇದ್ಲು, ಕಣ್ಣು ಬಡಿಯದೆ ನೋಡ್ತಾ ಇದ್ಲು. ಹ್ಯಾಂಗ ಹೋಗ್ತಾನೆ ಇವ, ಎಲ್ಲಿ ದಿನ ಸಾಧನೆ ಮಾಡ್ಕೋತಾನೆ, ಹ್ಯಾಂಗ್ ತರ್ತಾನೆ, ಅದಕ್ಕೆಲ್ಲ ಅಡ್ಡಿ ಮಾಡ್ಬೇಕಂತ ನೋಡ್ತಾನೆ ಇದ್ಲು. ಆ ಬಾವಿ ಒಳಗ ಕಪ್ಪಿ ಮೀನ ಮೊಸಳಿಗಳ ಸುಳುವಿಲ್ಲದನ್ನು ನೋಡಿ ಇವ ಶೀತಾಳ ಬಿಂದಿಗೆ ತುಂಬಿಕೊಂಡು ಹಿಂಗೆ ಹೆಗಲಿ ಮ್ಯಾಗ ತಗೋತಿದ್ದ. ಒಂದು ಕಪ್ಪಿ ಮಾಡಿ ಒಗದು ಬಿಟ್ರು. ಕರ್ರ್ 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 ಅಂತ ಒದರ್ಕೊಂತ ಬಂದು ಬಿಂತು. ನೋಡ್ತಾನ, ಆಹಾ, ಇದು ನಮ್ಮಪ್ಪನ ಪೂಜೆಗೆ ಯೋಗ್ಯ ಶೀತಾಳಲ್ಲಂತ ಸುರುತ್ತಿದ್ದ. ಅದರೊಳಗೆ ನೀರಿನೊಳಗಿರತಕ್ಕಂಥ ಐದು ಜನ ದೇವಗನ್ಯರು. ನೀವು ಜಾಣ್ಯರ ಜಕಣ್ಯರಂತೀರಿ.
ಊರ್ವಶಿ, ರಂಭಾ, ತಿಲೋತ್ತಮೆ ಐದು ಜನ ಹೆಣ್ಣುಮಕ್ಕಳು ಅವರು ಅಮೋಘಸಿದ್ಧ ಶೀತಾಳ ಸುರಿಯುವಾಗ ಒಳಗಿಂದ ಎದ್ದು ಯೋಗಿ ಪುರುಷನ ದರ್ಶನ ಮಾಡಿದರು. ಬಹಳ ಮಹತ್ವ ಅದ್ರಿ ಸಾಧು ದರ್ಶನ ಜಗತ್ತಿನೊಳಗೆ. ನಿಮ್ಗೆ ಅಷ್ಟೊಂದು ಗುರುತಿರ್ಲಿಕ್ಕಿಲ್ಲ. ಇವೆಲ್ಲ ಜಗತ್ತಿನೊಳಗೆ ಹರಿತಾವಲ್ಲ ನದಿಗಳೆಲ್ಲ. ಈ ನದಿಗಳ ಹೊಲಸು ನಾವು ಮಾಡ್ತೀವಿ ಹೋಗಿ, ನದಿ ಹೊಲಸ ಮಹಾತ್ಮರಲ್ಲಿ ತೊಳ್ಕೊತದ ನದಿ ಯಾವಾಗಲೂ ಕೂಡ. ಭಾಳ ಕತೆಗಳು ನೆನಪಾಗ್ತವ, ಸಮಯ ಇಲ್ಲ, ಏನು ಮಾಡಬೇಕು? ಭಾಳ ಮಹತ್ವದ್ದು. ಏನು ಹೇಳಕತ್ತಿದ್ನಪ್ಪ? ಆ? ಐದು ದೇವತೆಗಳು ಪ್ರತ್ಯಕ್ಷರಾಗಿ ಅಮೋಘ ಸಿದ್ದೇಶ್ವರನಿಗೆ ನಮೋ ನಮಃ. ಅಪ್ಪ, ಅನಂತ ವರ್ಷಗಳ ಕಾಲ ಬಾವಿ ಕಾವಲು ಮಾಡತಕ್ಕಂಥ ಕಣ್ಣಿಲ್ಲದ ನಾಗಶೇಷನಿಗೆ ಕಣ್ಣು ಕೊಟ್ಟಿ. ಆ ಬಳಿಕ ಅವನಿಗೊಂದು ಮಹತ್ತರವಾಗಿರತಕ್ಕಂಥ ಸೂರ್ಯಚಂದ್ರ ನೆಲಗಂಗಿ ಹರಿಯು ತನಕ ಮಹಾನ್ ಚಾಜ ಕೊಟ್ಟಿ, ಪಂಚಮಿ ಹಬ್ಬ ಆಚರಣೆ ಮಾಡ್ತೀನಿ ಅಂತ ಹೇಳ್ತಿದ್ದಿ. ಆದ್ರೆ ನಮಗೂ ಒಂದು ಮಾನ, ನಮಗೊಂದು ಆಶೀರ್ವಾದ, ಮಹಾಪುರುಷ ಸಿದ್ಧಪುರುಷ ನಿನ್ ಕೊಡಬೇಕು ಅಂತ ಕೇಳಿಕೊಂಡಾಗ ಅಮೋಘ ಸಿದ್ದೇಶ್ವರ ಹೇಳ್ತಾನ, ಹೌದಮ್ಮ, ನಿಮಗೂ ಕೂಡ ನಾನು ಅಮೂಲ್ಯವಾಗಿರತಕ್ಕಂಥ ವರ ಕೊಡ್ತೀನಿ ಅಂಥೇಳಿ ಹೇಳ್ತಾನ್ರಿ. ಅವಾಗ ಏನಂತಾನ, ಮುಂದೆ ಕಲಿಯೋಗದಲ್ಲಿ ಕಲಿಕಟ್ಟಿಯೇರಿ ಧರ್ಮನೇ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು ಶಿವನ ಆಜ್ಞೆಯ ಆಶೀರ್ವಾದ ಪಡ್ಕೊಂಡು ನಾನು ಭೂಲೋಕಕ್ಕೆ ಹೋಗ್ತಾ ಇದ್ದೀನಿ. ಆ ಬಳಿಕ ನನಗೆ ಮೂರರ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಸಿದ್ಧರು, ನೂರ ಒಂದು ಮಂದಿ ಮಕ್ಕಳು, ಸಾವಿರದ ಏಳುನೂರು ಕರಿಕಂಬಳಿ ಅಂತ ಸಿದ್ಧಟಿಗೆ ಬೆಳೀತು. ಹಾಗೆ ಇಪ್ಪತ್ತೊಂದು ಮಂದಿ ಸಿದ್ಧರಲ್ಲಿ ಅತ್ಯಂತ ಶೀಲವಾದ, ಅತ್ಯಂತ ಶ್ರೇಷ್ಠವಾದ, ತ್ರಿಕಾಲ ಪೂಜಾ ನಿಷ್ಠನಾಗಿರ್ತಕ್ಕಂಥ ಒಬ್ಬ ನನ್ನ ಮೊಮ್ಮಗ ಹುಡ್ತಾನ, ಬಿಳಿಣಿ ಸಿದ್ಧ. ಅವನ ಧರ್ಮ ಪತ್ನಿ ಪತಿ ಶಿರೋಮಣಿ, ಪತಿವ್ರತಾ ಶಿರೋಮಣಿ, ಪತಿಪಾರಾಯಣಳು. ಆಕಿನ ಹೊಟ್ಟಿಲೆ ಶೀಲಿ ಸಿದ್ಧ ಅಂತ ಹುಡ್ತಾ ಇದ್ದಾನೆ. ಅವ ಒಂದು ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ಮಠ ಆಗ್ತದೆ, ಅಚ್ಚೇಗಾವ್ ಅಂತ. ಅಲ್ಲಿ ಅವನ ಶ್ರೀಮಠ ನಿರ್ಮಾಣ ಆಗಿದ್ದ ಕೂಡಲೇ ಅವನ ಮಠದಲ್ಲಿ ನಿಮ್ಮ ಐದು ಜನರ ಹಬ್ಬ ಆಚರಣೆ ಮಾಡಿ ನಿಮಗೆ ಉಡಿ ತುಂಬಿ ಸಂತೃಪ್ತಿ ಮಾಡ್ತೀನಿ ಅಮ್ಮ. ಅದು ಅದರ ಹೆಸರ ಜಕ್ಕೇರಿ ಹಂಗೋಡ ಅಂತ ಹಬ್ಬ ಆಚರಣೆ ಮಾಡ್ತೀನಿ ಅಂತ ಆಶೀರ್ವಾದ ಮಾಡ್ತಾನೆ.
ಇನ್ನ ಸಾವಿರ ಸಾವಿರ ವರ್ಷ ಬರಾಮದಾನ್ರಿ ಅವ. ಈಗನ ಹೇಳ್ತಕ್ಕಂಥ ಕತ್ತಿದಾನ. ಯಾರಿಗೆ ಸಾಧ್ಯ ಹೇಳ್ರಿ ಅಂದಂಗೆ ಮಾಡೋದು ಆಗ್ತದನಪ್ಪ? ಬದುಕಿದ್ರು ನೋಡೋಣತ್ತಾರ ಬಹಳ ಮಂದಿ. ನಾನು ಕನಸುಗಳು ಭಾಳ ಇದ್ದು ಏನ್ ಮಾಡ್ತಿ ಹಿಂಗತಿರ್ತಾರೆ. ಆದ್ರೆ ವಾಣಿಗೆ ಕರ್ಮಕ್ಕೆ ನಮ್ಮ ಸಂಕಲ್ಪ ಮೂರೂ ಸಿದ್ಧಿ ಆಗ್ಬೇಕಾಗಿತ್ತು ಅಂತಂದ್ರೆ ನಾವು ಬಹಳ ಶುದ್ಧ ಆಗಿರಬೇಕಾಗ್ತದ, ನಿರ್ಮಲ ಆಗಿರ್ಬೇಕಾಗ್ತದ, ಸರಳ ಇರಬೇಕಾಗ್ತದ, ನಿರ್ವಿಕಾರವಾಗಿರ್ಬೇಕಾಗ್ತದ. ಅಂದ್ರನ ಸಾಧ್ಯ ಆಗ್ತದ. ಸುಮ್ಮನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಯಾವುದು ಬರಂಗಿಲ್ಲ. ಸುಮ್ಮನೆ ಬರ್ತದೇನಪ್ಪ? ಹಾಲು ಹೆಂಡ್ಯಾಗ ಕೂತು ಹಿಂಡಿದ್ರೆ ಸಿಗ್ತಾವ, ಏನು ಡುಬ್ಬದ ಮೇಲೆ ಕೂತರ ಹಿಂಡಿದ್ರೆ ಸಿಗ್ತಾವ? ಎಲ್ಲಿ ಕೊಂಡಿರ್ಬೇಕು? ಕೆಳಗೆ ಕೊಂಡಿರ್ಬೇಕಿಲ್ಲ. ಮತ್ತು ನಾನು ಶೀರಿ ಹೊಲಸಾತ ಆತಂತಂದ್ರೆ, ದೋತ್ರ ಹೊಲಸಾತಂದ್ರೆ ಇಲ್ಲ. ಹಾಗೆ ಅಮೋಘ ಸಿದ್ಧನಲ್ಲಿ ಅಂಥ ತಪಸ್ಸಿನ ಶಕ್ತಿ ಇತ್ತು. ಅವ ಜಾತಿ ಮತ ಕುಲ ಗೋತ್ರ ಏನು ನೋಡಲಿಲ್ಲ. ನೋಡ್ತಿರಲಿ ಇತಿಹಾಸದೊಳಗೆ ಹದಿನೆಂಟು ಪಗಡಿ ಜಾತಿಯೆಲ್ಲ ಅವನು ಭಕ್ತರು. ಹುಲ್ಯಾಳಕ್ಕೆ ಸ್ವಾಮಿಗಳ ಪೂಜೆ ಮಾಡ್ತಾರೆ, ಜಮಖಂಡಿ ತಾಲೂಕ ಹುಲ್ಯಾಳ ಮಹಾದೇವಪ್ಪನೂರ. ಯಕ್ಕುಂಡಿಗೆ ಹರಿಜನರು ಪೂಜೆ ಮಾಡ್ತಾರೆ. ಸ್ವಾಮಿಲಿಂಗ ಮೋಕ್ಷಿದು ಜಾತಿ ಇಲ್ಲ ಅವನಲ್ಲಿ, ಜಾತ್ಯ ತೀತ. ಏನ್ ಮಾಡಬೇಕು? ಸಮಾಧಾನ ಮಾಡ್ರಿ. ಅದ್ರಾಗ ಹೆಣ್ಮಕ್ಳು ಹಬ್ಬಕ್ಕೆ ಬಂದಿರಬೇಕು. ಅವ್ರ ಮೊಮ್ಮಕ್ಕಳಂದ್ರೆ ಆಯ್ದರಿ ಭಾಳ ಪ್ರೀತಿ. ಗಂಡು ಮಕ್ಕಳು ಮನ್ಯಾಗಿರ್ತಾವ ಖರೆ, ಅವಕ್ಕೆ ನೋಡಂಗಿಲ್ಲ ಅಷ್ಟು. ನಿಮ್ಮೂರಾಗಿಲ್ಲ, ಅವ ನಮ್ಮೂರ ಕಡೆ ಹೇಳ್ತೀವಿ ನಾವು ಹಿಂಗೆ ಹೆಣ್ಮಕ್ಳು ಮಕ್ಕಳ ಮೇಲೆ ಹೋಗಾಗ ಅವು ಚೌ ಚೌ ಒಂದು ಹೋಗ್ತಿರ್ತಾವ. ಮತ್ತು ಹಂಗೆ ಅಂದ್ರೂ ಹಂಗೆ ಅವ್ರನ್ನ ಪ್ರೀತಿ ಮಾಡ್ತಾರೆ. ಇರಲಿ ಇಲ್ಲಿ ಭಾಳ ದಿನಕ್ಕೆ ಬಂದಿರ್ತಾರೆ, ಸಮಾಧಾನ ಮಾಡ್ಯಾವ. ಒಂದು ಸ್ವಲ್ಪ ಮಂದ್ಯಾಗ ಇದು ಆಗ್ತದೆ. ಹ್ಞೂ ಇವರು ಹೆಣ್ಮಕ್ಳಂತೂ ಅವಕ್ಕೆ ಮೊದಲಿರ್ಲಿಕ್ಕಾಗೆ ಗಂಡ ಹೆಂಡತಿ ಸ್ವಾದ ಹಚ್ಚಿರ್ತಾರೆ. ತೊಟ್ಲಾಗಿದ್ದ ಗಣಿಕೆ ಹಾಕಿ, ಯಪ್ಪ ಪುಟ್ಯ ನಮ್ಮವನ ಗಂಡಲ್ಲ. ಹ್ಞೂ ಅವಾಗಿನ ಹಿಡ್ಕೊಂಡು ಅವನಿಗೆ ನೆನಪಿರ್ತಿರ್ತಾನೆ, ನಮ್ಮವನ ಗಂಡ ಅಂದಳ ನಾನು ಹೆಂಡತಿ ಎಲ್ಲಿ ಅಂತ ಹುಡುಕ್ತಾನ. ಏನು ಹುಡುಕ್ ಮತ್ತು ಹೆಣ್ಮಗು ಇತ್ತಂದ್ರೆ ನಮ್ಮ ಅಪ್ಪನ ಹೆಂಡತಿ ಅಲ್ಲ. ಯಾವಾಗ ಏನು ಆಡಿಸ್ಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ಏನು ಹೇಳೋದು? ಶಿವಾಜಿ ಮಹಾರಾಜನ ತಾಯಿ ಆಡಿಸಿದ್ಲು. ಏನಂತಿದ್ಲಕ್ಕಿ ಜೀಜಾ? ಏಯ್ ಏನಂತಿದ್ಲು ಅಂತ ಕೇಳಕತ್ತೀನ.
ಜಯಮಂಗಲಂ ಜೈ ನಮಃ.
ಶಿವ ಹರ ಹರ ಮಹಾದೇವ.
ಮಲ್ಲಿಗೆ ಸೋಪಾನ ಬಾವಿ ಒಳಗಿರತಕ್ಕಂಥ ಐದು ಮಂದಿ ಜಕಣಿಯರಿಗೆ ರಂಭಾ ಊರ್ವಶಿ ತಿಲೋತ್ತಮೆ ಅವ್ರನ್ನೆಲ್ಲ ಏನು ಹೇಳ್ತಾನ, ಕಲಿಯೋಗದೊಳಗ ನಾನು ಶಿಲಿ ಸಿದ್ಧನ ಮಠದಲ್ಲಿ ಜಕ್ಕೇರಿ ಹಂಗೋಡ ಅಂತಕ್ಕಂಥದ್ದು ಸೂರ್ಯಚಂದ್ರ ನೆಲಗಂಗೆ ಹರಿಯೋ ತನಕ ಹಬ್ಬ ಆಚರಣೆ ಮಾಡ್ತೀನಿ ಅಂತ ಅಭಯ ಆಶೀರ್ವಾದ ಕೊಟ್ಟು ತುಂಬಿದ ಶೀತಾಳ ಬಾವಿ ಒಳಗ ಮರಳಿ ಸುರುವಿ ಮ್ಯಾಲ ಬಂದು ವಿಚಾರ ಮಾಡ್ತಾನ, ಎಲ್ಲಿ ಬಾವಿ ಅದ ಅಲ್ಲಿ ಕಪ್ಪೆದ, ಎಲ್ಲಿ ಸರೋವರದ ಅಲ್ಲಿ ಮೀನು ಮಸಳಿಗೆ ದಳದ, ಇನ್ನು ಎಂಥ ನೀರು ತರಬೇಕು ಅಂತ ವಿಚಾರ ಮಾಡೋದ್ರೊಳಗೆ ಇದು ವಿಚಾರ ಮಾಡೋಕೋತ್ ನಿತ್ರ ಸಮಯ ಹೋಗ್ತದೆ. ನಸ್ಕಿನ ಕರೆಕ್ಟ್ ನಾಲ್ಕು ಗಂಟೆಗೆ ಶೀತಾಳ ಕೈಲಾಸಕ್ಕೆ ಹೋಗ್ಬೇಕು, ಅಷ್ಟ್ರೊಳಗೆ ನಮ್ಮ ಕೆಲಸ ಮಾಡ್ಕೋಬೇಕು. ಆ ಬಸ್ ಸ್ಟ್ಯಾಂಡ್ ಮ್ಯಾಗ ಬರಕ್ಕಿಂತ ಮೊದಲು ನಾವು ತಯಾರಾಗಿ ಬಸ್ ಸ್ಟ್ಯಾಂಡಕ್ಕೆ ಹೋದ್ರೆ ವಿಜಾಪುರಕ್ಕೆ ಈ ಕಡೆ ಈ ಕಡೆ ಮಂಗಳವೇಡಕ್ಕೆ ಹೋಗ್ತೀವಿ. ಮತ್ತು ಎಷ್ಟಿ ನಮಗಾಗೇನು ನಾವು ಎಷ್ಟಿಗಾಗಿರಿ, ಎಷ್ಟಿ ನಮಗಾಗೇನು ಎಷ್ಟಿ ಎಷ್ಟಿಗಾಗಿ ನಾವು ರೀ, ಎಷ್ಟಿ ನಮಗಾಗಿಲ್ಲ. ಮಂಗಳವೇಡದ ಬಿಜಾಪುರದ ಬರ್ತಾವ, ನಾ ಯಾರಿಗಾಗಿ ಬರ್ತಾವ? ನಮಗಾಗಿ ಬರ್ತಾವ. ಮತ್ತು ನೀ ಮನ್ಯಾಗ ಪ್ಯಾಂಟ್ ಹಾಕೊಳತ್ತ ನಿಂದಿರ್ಬೇಕಲ್ಲ ರೋಡ್ ಮೇಲೆ. ಹಂಗಲ್ಲ, ಬಸ್ಸಿಗಾಗಿ ನಾವು, ನಮಗಾಗಿ ಬಸ್ಸಲ್ಲ. ಸಮಯಕ್ಕಾಗಿ ನಾವು, ಸಮಯಕ್ಕಾಗಿ ನಾವು, ನಮಗಾಗಿ ಸಮಯ ಎಲ್ಲ ಹೋಗ್ತದ. ಇದು ನಿಲ್ಲಂಗಿಲ್ಲ, ಹೋಗ್ತದ. ಹೋಗುವುದರೊಳಗಾಗಿ ಹೋಗುವ ಮುನ್ನ ಅವ್ರು ಹೇಳ್ತಾರೆ, ಅಮೋಘ ಸಿದ್ಧ ಸಮಯ ಪ್ರಜ್ಞಾಶೀಲ್, ಒಂದು ಸೆಕೆಂಡು ಕೂಡ ಸಮಯವನ್ನ ಮಿಸ್ ಮಾಡಾರ್ದನ, ಹಾಳು ಮಾಡಾರ್ದನ ವಿಚಾರ ಮಾಡಿದಾಗ ಗುರುಪುತ್ರರಿದ್ರು ಅಂತಂದ್ರೆ ಎಂಥ ಕಠಿಣ ದಾರಿ ಇದ್ರೂ ಅವರಿಗೆ ಬೆಳಕು ತೋರ್ತದ. ಅವನಿಗೆ ಹಿಂಗೆ ನೋಡ್ದ ಕಣ್ಣು ಬಿಟ್ಟು ಆ ಅರಣ್ಯದೊಳಗೆ ದೊಡ್ಡದಾಗಿರ್ತಕ್ಕಂಥ ಒಂದು ಬನ್ನಿ ಮಹಂಕಾಲಿ ಮರ, ಅದ್ರ ತುಂಬೆಲ್ಲ ಇಬ್ಬನಿ ಹನಿಗಳು ಆ ಆ ಆ ತಪ್ಪಲ ಮ್ಯಾಲ ನಿಂತು ತಟ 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 ಹನಿ ಕಡಿತಿತ್ತು. ನೋಡ್ದವ, ಈ ಈ ಇದೇನದಲ್ಲ ಶೀತಾಳ, ಇದಕ್ಕೆ ಯಾವ ಕಪ್ಪಿನೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇನ್ನೊಂದು ಮಾತಂತಾರೆ, ಪನ್ನೀರ ಅಂತ. ಪನ್ನೀರ್ ಅಂದ್ರೆ ಎಲೆಯ ಮೇಲೆ ನಿಂತಿರುವ ಹನಿ. ಕಮಲದ ಎಲೆ ಮೇಲಾಗಲಿ, ಬನ್ನಿ ಮಹಂಕಾಲಿ ಮರದ ಎಲೆಯನ್ನ ನೋಡಿ ಅಂಗೈನ ಪಾವಡ ಮಾಡಿ ಆ ಎಲ್ಲ ಇಬ್ಬನಿ ಹನಿಗಳನ್ನು ಪನ್ನೀರ ಮಾಡಿ ಶೀತಾಳ ಬಿಂದಿಗೆ ಬರ್ತೋಡು ಮಾಡಿದ. ಅಲ್ಲಿ ಪಾರ್ವತಿ ಕೆಲಸ ಕೈ ಸಾಧಿಸಲಿಲ್ಲ.
ಶೀತಾಳ ತಗೊಂಡ. ಆ ಬಳಿಕ ಎಲ್ಲ ಕಡೆ ತಿರುಗಾಡಿ ನೋಡ್ದ. ಅರಣ್ಯದೊಳಗೆ ಜಾಜ ಮಲ್ಲಿಗೆ, ಜೂಜ ಮಲ್ಲಿಗೆ, ಶಾವಂತಿಗೆ, ಸದಾ ಮಲ್ಲಿಗೆ, ಸುವಾಸಿಕ ಮಲ್ಲಿಗೆ, ಅನೇಕ ಎಲ್ಲ ಹೂಗಳನ್ನು ನೋಡ್ತಾ ಇದ್ದಾನೆ. ಒಂದಿಲ್ಲ ಒಂದು ಹೂವಿನ ಮೇಲೆ ಒಂದು ಹುಳ ಇದ್ದದ್ದೇ ಇತ್ತು. ಇನ್ನೇನು ಮಾಡಬೇಕು ಅಂತ ಸಕರ ಲೋಕಕ್ಕೆ ತೆರಳಿದ. ಅಲ್ಲಿ ಒಂದು ಮಕರಂದದ ಹೂವಿತ್ರಿ. ನಿಮಗಿನ್ನೊಂದು ಹೇಳ್ಬೇಕಾದ್ರೆ, ಒಂದು ಹೊರಗಿನ ಪೂಜೆದ, ಒಂದು ಒಳಗಿನ ಪೂಜೆ. ಸಿದ್ಧಟಿಗೆ ಎರಡು ಪ್ರಕಾರ ಅದ ರೀ. ಒಳಗಿನ ಪೂಜೆ, ಒಳಗಿನ ನೀರು ಯಾವ ಅಂದ್ರೆ, ಒಳಗಿನ ಹೂವು ಯಾವುದು ಅಂದ್ರೆ ಅಧ್ಯಾತ್ಮ ದೃಷ್ಟಿಕೋನದಿಂದ ಹೇಳ್ತಾರೆ ಅವರು. ಒಂದು ಪದ್ಯ ಬರ್ತದಲ್ಲ, ಯಾವಾಗ ಹಾಡ್ತೀವಲ್ಲ ನಾವು, ಲಿಂಗ ಪೂಜೆಯ ಮಾಡಿರು. ಭೂಪದೊಳಗೊಂದು ಪದ ಅದ, ಒಂದೆರಡು ಸಾಲ ಅಂತಿನ್ನ. ಟೈಮ್ ಆದ್ರೂ ಕುಂಡ್ರಿ ಜರ, ಕೂಡ್ತೀರಿಲ್ರಿ? ಚಪ್ಪಾಳೆ ಹೊಡ್ರಿ ಕೂಡ್ತೀರಿ ಅಂತ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳಗೆ ಪ್ರಾಣ, ಲಿಂಗ ಪೂಜೆಯ ಮಾಡಿರೋ, ಓ ಗುರುವಿನ ಪೂಜೆ ಮಾಡಿರೋ, ಶ್ರೀ ಗುರುವಿನ ಪಾದ ಪೂಜೆಯ ಮಾಡಿರೋ. ಗಂಗೆಯ ಮುನಿಯರ ಸಂಗಮದೊಳು ಮಿಂದು, ಗಂಗೆಯ ಮುನಿಯರ ಸಂಗಮದೊಳು ಮಿಂದು, ಶೃಂಗಾರದು ಪರಿಯ ಶೃಂಗಾರದು ಪರಿಯ ಶೃಂಗಾರದು ಪರಿಯ ರಂಗಮಂಟಪದೋಳು ಲಿಂಗ ಪೂಜೆಯ ಮಾಡಿರು, ನಿಮ್ಮೊಳಗೆ ಗುರುವಿನ ಪಾದ ಪೂಜೆಯ ಮಾಡಿರೋ.
ನೀರ್ ಯಾವ ಹೇಳ್ತಾರ ಕೇಳ್ರಿ, ಅವರು ಮಹಾತ್ಮರು ಹೇಳ್ತಾರೆ. ವರ ಭಕ್ತಿ ಜಲವ ನೀಡಿ, ವರ ಭಕ್ತಿ ಜಲವ ನೀಡಿ, ಮಜ್ಜನಗೈದು ವಿರತಿ ಗಂಧವತೀಡಿ, ಕರ್ಣೇಂದ್ರಿಗಳೆಂಬ ಮಿರುಗುವ ಕ್ಷತೆಯನು, ಕರ್ಣೇಂದ್ರಿಗಳೆಂಬ ಮಿರುಗುವ ಕ್ಷತೆಯನು ಇಟ್ಟಿರುವ ನಿರ್ಮಲ, ಇಟ್ಟಿರುವ ನಿರ್ಮಲ, ಇಟ್ಟಿರುವ ನಿರ್ಮಲ ಸರಸ ಪುಷ್ಪವ ಸೂಡಿ ಲಿಂಗ ಪೂಜೆಯ ಮಾಡಿರು. ಸದ್ಗುರವಿನ ಪಾದ ಪೂಜೆಯ ಮಾಡಿರೋ. ಜಯ ಮಂಗಲಂ ಜಯ ನಮ ಪಾರ್ವತೇಶ.
ಹರ ಹರ ಮಹಾದೇವ.
ಆದಿಶಕ್ತಿ ಕುಂತಾದೇವಿ ಮಾತಾ ಕಿ.
ದೇವಿ ಮಾತಾ ಕಿ ಜಯ.
ಅಮೋಘ ಸಿದ್ದೇಶ್ವರ ಮಹಾರಾಜ
ಮಹಾರಾಜ್ ಕಿ ಜಯ.
ನಿದ್ದಿಗೆ ಬಂದವರು ಮಹಾರಾಜ ಕಿ.
ಕಿ ಜಯ.
ಚಲೋ ನೀರ. ಹೊರಗಿನ ಲಿಂಗಕ್ಕೆ ಬಾವಿಯ ಹಳ್ಳ ಕೊಳ್ಳ ನದಿ ಒಳಗೆ ನೀರು ಹತ್ತವ. ಒಳಗಿನ ಲಿಂಗಕ್ಕೆ ನಿರ್ಮಲವಾದಂಥ ಭಕ್ತಿಯ ಮನಸ್ಸಿನ ನೀರು ಹತ್ತಾವ. ಬಂಧುಗಳೇ, ಅಮೋಘಸಿದ್ಧ ಎರಡೂ ಮಾಡ್ಯಾನ ಪೂಜಾ, ಹೊರಗಿಂದು ಮಾಡ್ಯಾನ ಒಳಗಿಂದು ಮಾಡ್ಯಾನ. ಗಡಿಗೆ ಒಳಗ ಹೊರಗ ಸ್ವಚ್ಛ ಇತ್ತಂದ್ರನ ಅಡಿಗೆ ಚಲೋ ಆಗ್ತದೆ, ಇಲ್ಲಂದ್ರೆ ಆಗಲ್ಲ ಬಂಧುಗಳೇ. ಅದಕ್ಕೆ ನಮ್ಮ ಅನುಭಾವಿಗಳು ಗಡಿಗೆ ತೊಳೆದು ಅಡಿಗೆ ಮಾಡಮ್ಮ ಅಂತ ಪದ್ಯ ಹಾಡಿದ್ರು. ಈಗೇನು ಹಾಡಲ್ಲ. ಹಾಗಾಗಿ ಏನ್ ಮಾಡ್ದಪ್ಪ ಅವ? ಸಕರ ಲೋಕಕ್ಕೆ ಹೋಗ್ತಾನ. ಮಕರಂದದ ಹೂವ, ಅದಕ್ಕೆ ಎರಡು ವಸ್ತು ಕಾವಲಿತ್ತು, ಒಂದು ಹಾವ, ಇನ್ನೊಂದು ಭಗವಾನ ವಿಷ್ಣುನ ಕೈಯೊಳಗಿರತಕ್ಕಂಥ ಚಕ್ರ. ಸುತ್ತ ಹಾಕ್ತಿದ್ದು ಅದಕ್ಕೆ ಚಕ್ರ ಹಿಂಗ ಹೂವಿನ ಗಿಡಕ್ಕೆ ಸುತ್ತ ಹಾಕ್ತಿತ್ರಿ. ಹೆಂಗಂದ್ರೆ ಒಂದು ಕ್ಷಣದಲ್ಲಿ ಸಾವಿರ ಸುತ್ತ ಹಾಕ್ತಿತ್ತಂತ. ಅಲ್ಲಿ ಏನು ವಿಶಿಷ್ಟ ಇತ್ತು ಅಂದ್ರೆ, ಆ ಗಿಡಕ್ಕೆ ಯಾರಾದರೂ ಬಂದು ಕೈ ಹಾಕಿದ್ರೆ ಈ ಕೈಯೆಲ್ಲ ಚೂರು ಚೂರಾಗಿ ಬೀಳಬೇಕು. ಚಕ್ರಕ್ಕೆ ಸಿಕ್ಕು ಇಷ್ಟು ಅದರ ಸಾಮರ್ಥ್ಯ ಇತ್ತು. ಅಮೋಘ ಸಿದ್ದೇಶ್ವರ ಗುರುಧ್ಯಾನ ಬಿಟ್ಟಿಲ್ಲ, ಭಗವಂತನ ನಾಮಸ್ಮರಣೆ ಬಿಟ್ಟಿಲ್ಲ. ಸದಾ ಕಾಲದಲ್ಲಿ ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹಿಂಗಂತಿದ್ದ. ಚಕ್ರೇನ್ ಮಾಡೋದು, ತ್ರಿಶೂಲೇನ್ ಮಾಡೋದು, ಖಡ್ಗೇನ್ ಮಾಡೋದ್ರಿ? ಪರಮಾತ್ಮಗ ತ್ರಿಶೂಲ್ ಕೊಟ್ಟವರು, ವಿಷ್ಣುಗ ಚಕ್ರ ಕೊಟ್ಟವರು, ಸೂರ್ಯನ ಮಾವು ಕೊಟ್ಟ. ಫೋನ್ದಾಗ ಮಾತಾಡಕತ್ತಾನೆ ಏನಪ್ಪ, ಏನು ಹೇಳಕತ್ತಿ, ಹಿಂಗೆ ಡಿಸ್ಟರ್ಬ್ ಆಗ್ತದ್ರಿ. ಹಾ, ಅಂಥ ಚಕ್ರಕ್ಕೆ ಗುರು ಧ್ಯಾನ ಮಾಡ್ತಾ ಕೈ ಹಾಕ್ತಾ ಇದ್ದಾನೆ. ಏಳ ಹೆಡೆಯ ನಾಗಶೇಷನು ಹಿಂದಕ್ಕೆ ಸರದ, ತಿರುಗುವ ಚಕ್ರವೂ ಕೂಡ ನಿಂತಿತ್ತು. ಅಮೋಘ ಸಿದ್ದೇಶ್ವರ ಆ ಸುಗಂಧದ ಪುಷ್ಪಗಳನ್ನು ಹರಿದುಕೊಂಡು ಹೂವಿನ ಬುಟ್ಟ್ಯಾಗ ಹಾಕೊಂಡು ಶೀತಾಳ ಬಿಂದಿಗೆ ಹೆಗಲ ಮ್ಯಾಗ ಇಟ್ಕೊಂಡು ದೇವಿ ನೋಡಿದ್ಲು. ಆಹಾ, ಎರಡು ವಸ್ತುಗಳು ಮಾತ್ರ ಸಾಧ್ಯ ಮಾಡಿಕೊಂಡ. ಇನ್ ಕೈಲಾಸಕ್ಕೆ ಬರೋದಂತೂ ನಿಷಿಧದ, ಇನ್ನು ಅವನಿಗೆ ಬರುಗುಳ್ಳಾರ್ದಂಗೆ ಮಾಡಬೇಕು ಅಂತ ಪಾರ್ವತಿ ಮನುಷ್ಯನಾಗ ಬಂತು. ಲಕ್ಷ್ಯದಾಗಿರ್ಲಿ ಮಕ್ಕಳಾಗಿದ್ದವರು, ತಾಯಿ ತಂದೆ ಸ್ವಲ್ಪ ಏನಾರ ತಾತ್ಸಾರ ಕೊಟ್ಟರು ಅಂದ್ರೆ ಮಕ್ಕಳು ಮನೆ ಬಿಟ್ಟು ಹೋಗ್ತಾವ. ನಮ್ಮ ಜೀವನದೊಳಗೆ ಸ್ವಲ್ಪ ತಾಯಿ ತಂದೆ ತ್ರಾಸ ಮಾಡಿದ್ರಂದ್ರೆ ತಾಯಿ ತಂದೆ ವಂಚಿತ ಮಾಡಿ ಬ್ಯಾರೆ ಆಗ್ತಾವ. ತಾಯಿ ತಂದೆಗೆ ನೋಡುವುದಿಲ್ಲ. ಜನ್ಮ ಕೊಟ್ಟ ಜನನಿ ಪಾರ್ವತಿನ ಅಮೋಘ ಸಿದ್ಧನನ್ನು ಈ ರೀತಿಯಾಗಿ ಪೀಡಿಸ್ತಾ ಇದ್ದಾಳೆ. ಆದರೂ ಅಮೋಘ ಸಿದ್ದೇಶ್ವರ ಸಂತೋಷ ಭರಿತನಾಗಿ ಗುರು ಧ್ಯಾನ ಮಾಡುತ್ತಾ ಅವಾಗ ಏನ್ ಮಾಡಿದ್ಲು? ಏನ್ ಮಾಡ್ತಾಳ? ಕೈಲಾಸದಲ್ಲಿ ಒಬ್ಬ ಬಹಳ ದೊಡ್ಡ ಪರಾಕ್ರಮಿ ಇದ್ದ, ಯಾತಾಳ ಸಿದ್ಧ ಅಂತ. ಯಾತಾಳ ಸಿದ್ಧ ಅಂದ್ರೆ ಸುಡಗಾಡ ಸಿದ್ಧಗ ನೋಡ್ರಿ, ಏನು ಹಾವುಗಾರಗ ನೋಡ್ರಿ, ಅವ್ರೇನ್ ಮಾಡ್ತಾರೆ ಗೊತ್ತದೇನ್ರಿ? ಮಣ್ಣು ಹಿಂಗೆ ಕೈಯಾಗ ಹಿಡಿದು ಹಿಂಗೆ ಕೈ ಬಿಚ್ಚೋದ್ರಂದ್ರೆ ಸಕ್ರಿಯ ಆತದ. ಹಿಂಗೆ ಕೈಯಾಗ ತಪ್ಪಲ ಹಿಡಿದು ಕೈ ಬಿಚ್ಚೋದ್ರಂದ್ರೆ ನೋಟ್ ಆತಾವ. ಮಾಡ್ತಾರಲ್ಲ ಅವರು. ಹಾ, ಯಾತಾಳ ಸಿದ್ಧಿ ಇದ್ದ ಮನುಷ್ಯರು ಇಂಥ ವಿಚಿತ್ರ ಏನಾದರೂ ಒಂದು ಘಟನೆಗಳನ್ನ ಮಾಡಿ ತೋರಿಸ್ತಿರ್ತಾರ. ಅವ ಅಂಥವನಿದ್ದ ಯಾತಾಳ ಸಿದ್ಧ ಅಂದ್ರೆ ಅವ ಸುಡಗಾಡದ ಕುತ್ಕೊಂಡು ಸಿದ್ಧಿ ಸಾಧನ ಮಾಡಿ ತನಗೆ ಬೇಕಾದ ಸಮಯದಲ್ಲಿ ಪಾರ್ವತಿ ಅವನು ಬಳಕೆ ಮಾಡ್ತಿದ್ಲು. ಅವನಿಗೆ ಹೇಳಿದ್ಲು, ಯಾತಾಳಿ ಅಮೋಘ ಸಿದ್ಧ ಹೊಂಟಾನಪ್ಪ, ಹೋಗಿ ಅವನಿಗೆ ದಾರಿಗಟ್ಟಬೇಕು, ಕೈಲಾಸ ದಾರಿಗೆ ಬರ್ಲಾರ್ದಂಗೆ ಮಾಡ್ಬೇಕು, ನೀನ್ ನಿಲ್ಬೇಕು. ಒಂದು ವೇಳೆ ನಿನ್ನನ್ನ ಅವ ಬಾಜು ಸರಿಸಿ ಮಗ್ಗಲು ಸರಿಸಿ ದಾರಿಗೊಂಟು ಬರ್ತಿದ್ದ ಅಂದ್ರೆ ಅವನ ನುಂಗಿ ಬಿಡು ಅಂತ ಹೇಳುದು.
ಅವ ಸೂಜಿಕಿಂತ ಸಣ್ಣದಾಗ್ತಿದ್ದ, ಈ ಆಕಾಶಕ್ಕೆ ಮುಟ್ಟಬೇಕಾದ್ರೆ ಇಟ್ಟು ದೊಡ್ಡವನು ಆಗ್ತಿದ್ದ. ಅಟ ಶಕ್ತಿನೇ ಇತ್ತು ಅವನಲ್ಲಿ, ಸಿದ್ಧಿ ಇತ್ತದು. ಅಷ್ಟಮಾ ಸಿದ್ಧಿ ಪೈಕಿದೊಳಗೆ ಅದೊಂದು ಸಿದ್ಧಿ ಅದು ಬಂಧುಗಳೇ. ಒಂದು ಕರ್ಣ ಸಿದ್ಧಿ ಅಂತ ಇರ್ತಿರ್ತದೆ. ಕರ್ಣ ಸಿದ್ಧಿ ಅಂದ್ರೆ ಏನು? ಈಗ ನಾವು ಎಲ್ಲರೂ ಹೊಂಟಿದ್ದೇವೆ ಅಂದ್ರೆ ಯಾರ ಕಡೆ ದೇವ್ರ ಕೊಳಕ್ಕೆ ಹೋಗ್ತೀವಲ್ರಿ ನಾವು. ಹೋದಾಗ ಅವರು ಹಾದ್ಯಾಗ ನೀವು ಇದೇ ಮಾತಾಡಲಿ ಅಂತ ಕೇಳ್ತಿರ್ತಾರೆ. ಹೋಗೋಣ ಅವರು ಚಂದ್ರಶೇಖರ್ ಕೇಳ್ತಾರೋ ಇದೇ ಮಾತಾಡಲಿಲ್ಲ ಅಂದ್ಕೊಂಡು, ಯವ್ವ ಸಾಕ್ಷಾತ್ ದೇವ್ರದ ನಾವು ನಾವು ಹಾದ್ಯಾಗ ಮಾತಾಡ್ದು ಹೇಳ್ದವ ಯಾರು ಹೇಳ್ತಾರೆ? ಬೇಡದ್ದು ಕೊಟ್ಟು ಬರೋದ್ರ ಅವನಿಗೆ. ಕರ್ಣಸಿದ್ಧಿ ಇರ್ತದೆ, ಲಕ್ಷ್ಯದಾಗಿರ್ಲಿ. ಕರ್ಣಸಿದ್ಧಿ ಇತ್ತು ಅಂದ್ರೆ ಅಮೇರಿಕದಾಗ ಮಾತಾಡಿದ್ರು ಇಲ್ಲಿ ಕೇಳಿಸ್ತದ್ರಿ. ಒಂದು ತಪ್ಪಲದ್ರಿ, ಖಾಲಿ ಒಂದು ತಪ್ಪಲ. ಅದು ಎಂಥ ತಪ್ಪಲ ಅದಂದ್ರೆ, ನಾ ಹಿಂಗೆ ಕೈಗೆ ಹಚ್ಕೊಂಡಂದ್ರೆ ಕೈಗೆ ಹಚ್ಕೊಂಡು ಕಾಣಿಸಂಗಿಲ್ಲ. ನೀವು ಕೊಂತೇವ್ ತಾಯಿ ಗುಡಿಯಾಗ ಹುಗ್ಗಿ ಮಾಡಕತ್ತೆ ಅಂದ್ರೆ ಆ ಹುಗ್ಗಿ ಕಡದಾಗ ಹಿಂಗೆ ಹಾಕರ್ ನನ್ನ ಕೈ ಸುಡಂಗಿಲ್ಲ. ನಮ್ಮಂಥವು ನಮ್ಮಂಥವು ಗೊತ್ತಿದ್ದುದ ತಪ್ಪಲ ಹಸ್ಕೊಂಡು ಬಂದು ಕಡೆದ ಕೈ ಹಾಕಿ ನಿಮಗೆಲ್ಲ ಬೆರಗು ಮಾಡಿ, ಎಂಥ ಶಕ್ತಿ ಮಾರಾಯ ಸಂಗೊಳ್ಳಿ ಮಹಾರಾಜ ಬಂದಿದ್ದ ಸುಡಾ ಕಡೆದ ಕೈ ಹಾಕದತ್ತ ನೀವು ನಮ್ಮ ಬರಿ ಬೀಳ್ತೀರಿ. ನಾನು ನಿಮ್ಮ ಖರೆ ಸಂಗತಿ ಹೇಳಕತ್ತೀನಿ ರೀ. ಮತ್ತೆ ಇಂಥವ್ರು ಭಾಳ ಮಂದಿ ಜಗತ್ನಾಗ. ಮಟ್ ಮೊದಲಿಗೆ ಹೆಣ್ಮಕ್ಳಿಗೆ ಮೋಸ ಮಾಡೋರು ಭಾಳ ಮಂದಿ ಅದಾರ. ಅವರು ದೇವ್ರು ಹೇಳಕ್ ಬರೋರು ಮಧ್ಯದಾಗ ಬರ್ತಾರೆ, ಗಂಡಸರೆಲ್ಲ ಹೊಲಕ್ಕೆ ಹೋಗೋಣ. ನಾ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ನೀವು ಎಂದೂ ಮೋಸ ಆಗಬಾರ್ದು. ದೇವ್ರು ಕೇಳೋದು ಅವಶ್ಯಕತೆನಿಲ್ಲ. ನಮ್ಮ ಹಿಂದಿನ ಜನ್ಮದ ಕರ್ಮಾನುಸಾರವಾಗಿ ನಮಗೆಲ್ಲ ಆಗ್ತಿರ್ತದೆ. ಯಾರು ಬಂದು ನಿಮ್ಮ ಬಂಧನ ಯಾರು ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಕೆ ಒಬ್ಬಕ್ಕೆ ನೀವು ಬಿಡಿಸ್ಲಕ್ಕಂತ ದೇವಿ.